ಹಿಂದೂ ಶಾಸ್ತ್ರಗಳು ಮತ್ತು ಪುರಾಣಗಳು ಶ್ರೀಕೃಷ್ಣನ ಆತ್ಮವಾಗಿದ್ದ ಕೊಳಲು ಕಣ್ಮರೆಯಾಗಿರುವುದರ ಕುರಿತು ಸಾಕಷ್ಟು ವಿಚಾರಗಳನ್ನು ವ್ಯಕ್ತಪಡಿಸುತ್ತವೆ. ಶ್ರೀಕೃಷ್ಣ ವೈಕುಂಠ ಲೋಕವನ್ನು ಸೇರಿದ ನಂತರ ಆತನ ಪ್ರೀತಿಯ ಕೊಳಲು ಏನಾಯಿತು? ಇಂದಿಗೂ ಶ್ರೀಕೃಷ್ಣನ ಕೊಳಲು ಇದೆಯಾ ಅಥವಾ ಇಲ್ಲವಾ? ಶ್ರೀಕೃಷ್ಣನ ಕೊಳಲಿಗೆ ಸಂಬಂಧಿಸಿದ ಆಸಕ್ತಿದಾಯಕ ವಿಚಾರಗಳನ್ನು ಇಂದು ನಾವು ತಿಳಿಯೋಣ. ಶ್ರೀಕೃಷ್ಣ ಮತ್ತು ಆತನ ಕೊಳಲನ್ನು ದೇಹ ಮತ್ತು ಆತ್ಮಕ್ಕೆ ಹೋಲಿಸಲಾಗುತ್ತದೆ. ಶ್ರೀಕೃಷ್ಣನು ದೇಹವಾದರೆ ಆತನು ನುಡಿಸುವಂತಹ ಕೊಳಲು ಕೃಷ್ಣನ ಆತ್ಮವೆಂದು ಪರಿಗಣಿಸಲಾಗುತ್ತಿತ್ತು. ಕೃಷ್ಣನ ಕೊಳಲಿನಿಂದ ಹೊರಹೊಮ್ಮುವಂತಹ ಧ್ವನಿ ಅಥವಾ ಸ್ವರವು ಕೇವಲ ಸಂಗೀತ ಸ್ವರವಾಗಿರಲಿಲ್ಲ, ಬದಲಾಗಿ ಇಡೀ ವಿಶ್ವವನ್ನೇ ಮೋಡಿ ಮಾಡಿದ ಪ್ರೀತಿ, ಭಕ್ತಿ ಮತ್ತು ದೈವತ್ವದ ಧ್ವನಿಯಾಗಿತ್ತು. ಆದರೆ ದ್ವಾಪರ ಯುಗದ ಕೊನೆಯಲ್ಲಿ ಕೃಷ್ಣನು ವೈಕುಂಠಕ್ಕೆ ಹಿಂದಿರುಗಿದಾಗ ಅವನ ಪ್ರೀತಿಯ ಕೊಳಲಿಗೆ ಏನಾಯಿತು ಎನ್ನುವ ಪ್ರಶ್ನೆ ಶ್ರೀಕೃಷ್ಣನ ಭಕ್ತರ ಮನಸ್ಸಲ್ಲಿ ಮೂಡುತ್ತದೆ. ಶ್ರೀಕೃಷ್ಣನ ಕೊಳಲು ಕಣ್ಮರೆಯ ಹಿಂದೆ ಶಾಸ್ತ್ರಗಳು ಮತ್ತು ಪುರಾಣಗಳಲ್ಲಿ ಅನೇಕ ಆಧ್ಯಾತ್ಮಿಕ ಮತ್ತು ಪೌರಾಣಿಕ ನಂಬಿಕೆಗಳಿವೆ. ಕೆಲವೊಂದು ಜಾನಪದ ಕಥೆಗಳ ಪ್ರಕಾರ ಶ್ರೀಕೃಷ್ಣನು ನುಡಿಸುತ್ತಿದ್ದ ಕೊಳಲು ಆತನ ಮತ್ತು ರಾಧೆಯ ನಿಸ್ವಾರ್ಥ ಪ್ರೀತಿಯ ಸಂಕೇತವಾಗಿತ್ತು. ಕೃಷ್ಣನು ಕೊಳಲನ್ನು ಯಾವಾಗಲೂ ರಾಧೆಗಾಗಿ ತನ್ನೊಂದಿಗೆ ಇಟ್ಟುಕೊಂಡಿರುತ್ತಿದ್ದನು. ರಾಧೆ ದ್ವಾರಕಾ ನಗರದಲ್ಲಿ ಕೊನೆಯುಸಿರೆಳೆಯುವ ಸಂದರ್ಭದಲ್ಲಿ ರಾಧೆಯ ಅಂತಿಮ ಆಸೆಯನ್ನು ಈಡೇರಿಸುವುದಕ್ಕಾಗಿ ಕೊಳಲನ್ನು ನುಡಿಸುತ್ತಾನೆ. ಶ್ರೀಕೃಷ್ಣನ ಕೊಳಲಿನ ಧ್ವನಿಯನ್ನು ಕೇಳುತ್ತಾ ರಾಧೆ ಕೊನೆಯುಸಿರೆಳೆಯುತ್ತಾಳೆ ಎಂದು ಹೇಳಲಾಗುತ್ತದೆ. ರಾಧೆಯೇ ಇಲ್ಲವೆಂದ ಮೇಲೆ ಈ ಸಂಗೀತಕ್ಕೆ ಯಾವುದೇ ಅರ್ಥವಿಲ್ಲವೆಂದು ಕೊರಗುತ್ತಾ ದುಃಖದಿಂದ ಆ ಕ್ಷಣದಲ್ಲಿ ಕೃಷ್ಣನು ತನ್ನ ಕೊಳಲನ್ನು ಮುರಿದು ಪೊದೆಗೆ ಎಸೆದನು. ಭಾಗವತ ಸಂಪ್ರದಾಯದಲ್ಲಿನ ಮತ್ತೊಂದು ನಂಬಿಕೆ ಎಂದರೆ ಕೊಳಲು ಶ್ರೀಕೃಷ್ಣನ ದೈವಿಕ ಶಕ್ತಿಯ ಭಾಗವಾಗಿತ್ತು. ಮಹಾಭಾರತದ ಯುದ್ಧದ ನಂತರ ಯದು ರಾಜವಂಶ ಅಂದರೆ ಯಾದವರ ಕುಲ ನಾಶವಾದಂತಹ ಸಂದರ್ಭದಲ್ಲಿ ಶ್ರೀಕೃಷ್ಣನು ತನ್ನ ದೇಹವನ್ನು ತ್ಯಜಿಸಲು ನಿರ್ಧರಿಸಿದಾಗ ಇಡೀ ದ್ವಾರಕಾ ನಗರವು ಸಮುದ್ರದಲ್ಲಿ ಮುಳುಗಿತು. ಕೃಷ್ಣನ ದೈವಿಕ ಕೊಳಲು ಕೂಡ ದ್ವಾರಕೆಯ ವೈಭವದೊಂದಿಗೆ ಆಳವಾದ ಸಾಗರದಲ್ಲಿ ಶಾಶ್ವತವಾಗಿ ಕಣ್ಮರೆಯಾಯಿತು ಎಂದು ಭಾಗವತ ಸಂಪ್ರದಾಯ ಹೇಳುತ್ತದೆ.